ಹಾಯ್, ಎಲ್ಲರಿಗೂ ನಮಸ್ತೆ. ಏನು ನೋಡ್ತಾ ಇದ್ದೀರಾ? ಬೆಂಗಳೂರು ಟು ಮೈಸೂರು ರೋಡ್ಗೆ ಹೊಂದ್ಕೊಂಡಿರುವಂಥ ಜಾಗ, 10 ಗುಂಟೆ. ಏನು ನೋಡ್ತಾ ಇದ್ದೀರಾ? ಎರಡು ತೆಂಗಿನ ಮರ ಬದ ಏನು ತೆಂಗಿನ ಮರ ಕಾಣ್ತಾ ಇದೆ. ಇಲ್ಲಿಂದ ಈ ಖಾಲಿ ಜಾಗ ಏನು ಕಾಣ್ತಾ ಇದೆ, ಇದೇ ಜಾಗ ಒಂದು ಸ್ಕ್ವೇಯರ್ ಆಗೈತೆ. ಜಾಗ ಬಂದು ಒಂದು ಸ್ಕ್ವೇಯರ್ ಆಗೈತೆ. ಇದು ಬಾರ್ಡ್ರು. ಏನು ನೋಡ್ತಾ ಇದ್ದೀರಾ? ಕಬ್ಬು ಹಾಕಿರೋದು. ಮಂಡ್ಯಗೆ 5 ಕಿಲೋಮೀಟ್ರು ಈ ಜಾಗಕ್ಕೆ, ಕೆಂಗೇರಿಗೆ 83 ಕಿಲೋಮೀಟ್ರು. ಹೊಸ ಹೈವೇಗೆ ಹೊಂದ್ಕೊಂಡಿರುವಂಥ ಜಾಗ ಇದು, 10 ಗುಂಟೆ. ನಿಮಗೆ ಟಾರ್ ರೋಡ್ಗೆ 100 ಅಡಿ ಬರುತ್ತೆ. ಟಾರ್ ರೋಡ್ ಫೇಸ್ 100 ಅಡಿ ಬರುತ್ತೆ ಜಾಗ. ಟಾರ್ ರೋಡ್ ರಸ್ತೆಗೆ 100 ಅಡಿ ಬರುತ್ತೆ. ತುಂಬ ಚೆನ್ನಾಗಿರುವಂಥ ಜಾಗ, ಲೊಕೇಶನ್. ನಿಮ್ಗೆ ಇದು ಬಾರ್ಡ್ರು.